ಚಿಕ್ಕಪ್ಪ ಸಾಕು ಬಿಡಿ, ಬೆಳಿಗ್ಗೆ ಎಷ್ಟು ಕೆಲಸ ಇದೆ ಮಾಡೋದಕ್ಕೆ.
ಅಬ್ಬಾ, ನಮ್ಗೇನು ಗೊತ್ತಿಲ್ಲ ಮತ್ತೆ. ಏಯ್ ಸೀನು, ನಾವೆಲ್ಲರೂ ರಾಜನ ಮುಂದೆ ತಲೆ ತೆಗಿಸ್ಕೊಂಡು ನಿಂತಿದ್ರೆ ನೀನೇನೋ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಿದ್ದು.
ಏಯ್, ಎಲ್ಲ ನೀನೇ ಹಾಕೊಟ್ಟಿದ್ದ?
ಅವನೇನು ಹೇಳಿಲ್ಲ ಕಣ, ನನ್ನ ಕಣ್ಣಾರೆ ನಾನೇ ನೋಡಿದ್ದು ನಿನ್ನ ಕಳ್ ನೋಟನ.
ಹಾಗಲ್ಲ ಚಿಕ್ಕಪ್ಪ, ಆ ಹುಡುಗಿ ವಾಯ್ಸ್ ಕೇಳಿದ್ರ ಎಷ್ಟು ಸ್ವೀಟ್ ಆಗಿತ್ತು. ಆ ಹುಡುಗಿ ವಾಯ್ಸೇ ಎಷ್ಟು ಸ್ವೀಟ್ ಆಗಿದೆ ಅಂದ್ರೆ ಆ ಹುಡುಗಿ ನೋಡಕ್ಕೆ ಇನ್ ಹೇಗಿರ್ತಾಳೋ ಅಂತ ನೋಡೋ ಚಿಕ್ಕ ಆಸೆ. ಆಸೆ ಆಸೆ. ಚಿಕ್ಕಪ್ಪ, ಇಲ್ಲಿ ಯಾರಿಗಾದ್ರೂ ಆಸೆ ಆಸೆ ಅಂತಿರೋದು ಕೇಳಿಸ್ತಿದ್ಯಾ?
ಮಗ, ಆ ಹೆಸರು ಮಾತ್ರ ಹೇಳ್ಬೇಡ ಮಗ, ಅದು ನನ್ನ ಎಕ್ಸ್ ಗರ್ಲ್ ಫ್ರೆಂಡ್ ಹೆಸರು ಮಗ.
ಚಿಕ್ಕಪ್ಪ,
ಏನಾಯ್ತು ಚಿಕ್ಕಪ್ಪ?
ಚಿಕ್ಕಪ್ಪ, ಏನೋ ನಿಂದು?
ಅಂತೂ ಈ ಹಂದಿ ನನ್ನ ಮಗನಿಗೂ ಒಬ್ಳು ಲವ್ವರ್ ಇದ್ದಾಳೆ. 40 ವರ್ಷ ದಾಟಿರೋ ಈ ಅಜನ್ಮ ಬ್ರಹ್ಮಚಾರಿಗೆ ಮದ್ವೆ ಯಾವಾಗ ಆಗುತ್ತೋ?
ನೀನ್ ವಯಸ್ಸಿನಲ್ಲಿ ಸಂಪಾದನೆ ಸಂಪಾದನೆ ಅಂತ ತಿರುಗ್ತಿದ್ದೆ,
ಇನ್ನು ಮಾಡ್ಕೊಂಡ್ರು ವೇಸ್ಟ್.
ಏನೋ ಹೇಳ್ತಿದ್ದಾನೆ ಇವನು.
ಬ್ಯಾಟ್ರಿ ಲೋ ಆಗ್ಬಿಟ್ಟಿದೆಯಲ್ಲ, ಮತ್ತೆ ರೀಚಾರ್ಜ್ ಮಾಡೋದು ಕಷ್ಟ ಅಂತ ಹೇಳ್ತಾ ಇದ್ದಾನೆ.
ಸುಮ್ನಿರೋ, ನಿಮ್ಗೆ ಚಿಕ್ಕಪ್ಪನ ವೀಕ್ನೆಸ್ ಗೊತ್ತಿಲ್ವಾ? ಲವರ್ ಅಂದ್ರು ಮದ್ವೆ ಅಂದ್ರು ಅವ್ರಿಗೆ ತುಂಬಾ ಫೀಲ್ ಆಗ್ಬಿಡುತ್ತೆ. ಸಾಕ್ ಬಿಡು ಚಿಕ್ಕಪ್ಪ, ನೀನು ಕೂಡ ಎಣ್ಣೆ ಹೊಡೆದ್ಬಿಟ್ರೆ ಚಿಕ್ಕ ಮಗು ಆಗ್ಬಿಡ್ತೀಯ. ಸರಿ ಬಿಡು, ನಾಳೆ ಬೆಳಿಗ್ಗೆ ಏನ್ ಕೆಲಸ ಇದೆ?
ಬೆಳಗ್ಗೆ ದೇವಸ್ಥಾನದಲ್ಲಿ ಗೌರಿ ಪೂಜೆ ಇದೆ. ಮದುವೆ ಹೆಣ್ಗೆ ಮತ್ತೆ ಉಳಿದ ಹೆಣ್ಮಕ್ಳಿಗೆ ಏನ್ ಬೇಕು ಅಂತ ನೋಡ್ಕೋಬೇಕು.
ಹಾ ಹಾ ಸರಿ ಆಯ್ತು, ಎದ್ದೇಳಿ ಈಗ.